ಜಮಖಂಡಿ ನಗರದ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಐದು, ಏಳು, ಒಂಬತ್ತು, ಹನ್ನೊಂದು ದಿನ ಸ್ಥಾಪನೆಗೊಳ್ಳುವ ಗಣಪತಿ ಮಂಡಳಿಗಳಿಗೆ ನಗರದಲ್ಲಿ ಐದು ಸಾವಿರ ರೂಪಾಯಿ ಹಾಗೂ ಗ್ರಾಮೀಣ ಪ್ರದೇಶದ ಗಣಪತಿಗಳಿಗೆ ಇಪ್ಪತ್ತೈದು ಕೆಜಿ ಅಕ್ಕಿ ಅಥವಾ ಸಕ್ಕರೆ ನೀಡಲಾಗುತ್ತೆ ಅಂತ ಶಾಸಕ ಜಗದೀಶ್ ಗುಡಗಂಟಿ ಹೇಳಿದ್ದಾರೆ. ನಗರದ ಶಾಸಕರ ಸಾಕ್ಷಾತ್ಕಾರ ಭವನದಲ್ಲಿ ಗಣಪತಿ ಮಹಾಮಂಡಲ ವತಿಯಿಂದ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಸನಾತನ ಕಾಲದಿಂದ ಗಣೇಶ ಹಬ್ಬ ವಿಜೃಂಭಣೆಯಿಂದ ಜರುಗುತ್ತಾ ಬಂದಿದೆ. ಗಣೇಶನ ಹಬ್ಬದಲ್ಲಿ ಯುವಕ ಯುವತಿಯರು, ಹಿರಿಯರು ಸೇರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ, ಆಟವನ್ನ ಹಮ್ಮಿಕೊಳ್ಳಬೇಕು. ಸ್ವಚ್ಛ ಪರಿಸರ ಇಟ್ಟುಕೊಳ್ಳಿ. ಬಡ ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಕಲಿಕಾ ಉಪಕರಣವನ್ನ, ಬಡ ರೋಗಿಗಳಿಗೆ ಔಷಧಿ, ಆಹಾರ ನೀಡಿ, ಹಣವನ್ನ ವ್ಯರ್ಥ ಮಾಡದಿರಿ ಎಂದಿದ್ದಾರೆ. ಗಜಾನನ ಮಹಾಮಂಡಲದ ನೂತನ ಅಧ್ಯಕ್ಷ ಸುನಿಲ್ ಭೋವಿ ಮಾತನಾಡಿ, ಗಣೇಶನ ಪೂಜೆಗೆ ಪೂಜಾರಿಗಳನ್ನ ನೇಮಿಸಿ ಅಲಂಕಾರಗೊಳಿಸಿ ಸ್ವಚ್ಛತೆಯನ್ನ ಕಾಪಾಡಬೇಕು. ಅನ್ನ ಪ್ರಸಾದ ವ್ಯರ್ಥವಾಗದಂತೆ ಪ್ರತಿದಿನ ಒಬ್ಬರಂತೆ ಹಮ್ಮಿಕೊಳ್ಳಿ. ಮನೆ ಅಲಂಕಾರಗೊಂಡ ಗಣಪತಿಯ ಚಿತ್ರವನ್ನ ಅಥವಾ ವಿಡಿಯೋ ತುಣುಕನ್ನ ಸೆಪ್ಟೆಂಬರ್ ಒಂಬತ್ತರೊಳಗೆ ಏಳು ಸೊನ್ನೆ ಒಂದು ಒಂಬತ್ತು ಆರು ಆರು ಐದು ಏಳು ಮೂರು ಮೂರು, ಏಳು ಸೊನ್ನೆ ಒಂದು ಒಂಬತ್ತು ಆರು ಒಂಬತ್ತು ಸೊನ್ನೆ ಒಂದು ಎಂಟು ನಾಲ್ಕು ಈ ನಂಬರ್ಗಳಿಗೆ ಕಳುಹಿಸಿ ವಿಶೇಷ ಬಹುಮಾನ ಗೆಲ್ಲಿರಿ ಎಂದಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಲಾಖೆಗಳ ಅನುಮತಿಗಾಗಿ ನಗರದ ಎಲ್ಲ ಗಲ್ಲಿಯ ಗಣಪತಿಯ ಸಮಿತಿಯವರು ಮಹಾಮಂಡಲದ ಸದಸ್ಯರ ಹತ್ತಿರ ಸೆಪ್ಟೆಂಬರ್ ಏಳರೊಳಗಾಗಿ ಫಾರ್ಮ್ ಅನ್ನ ತೆಗೆದುಕೊಂಡು ತುಂಬಿ ಗಜಾನನ ಮಹಾಮಂಡಲ ಸಮಿತಿ ಒಪ್ಪಿಸಬೇಕು ಎಂದರು. ಇದೇ ವೇಳೆ ಮಹಾಮಂಡಲದ ಸಂಸ್ಥಾಪಕ ರಾಕೇಶ್ ಲಾಡ, ಭಾಜಪ ನಗರ ಮಂಡಲದ ಅಧ್ಯಕ್ಷ ಅಜಯ ಕಡಪಟ್ಟಿ, ಗಣೇಶ ಶಿರಗನವರ್, ಏಗಪ್ಪ ಸವದಿ, ಶಂಕರ್ ಕಾಳೆ, ಪ್ರದೀಪ್ ಮೆಟಗುಡ್ಡ, ರಾಮಬಳ್ಳಿ ಸಚಿನ್ ಪಟ್ಟಣಶೆಟ್ಟಿ, ಗಂಗಾಧರ ತೆಲಬಕ್ಕನವರ್, ಮಾಧ್ಯಮ ಸಂಚಾಲಕ ಶ್ರೀಧರ ಕಂಬಿ ಉಪಸ್ಥಿತರಿದ್ದರು.
ಒಂದು ಪೂಜೆ ಪುನಸ್ಕಾರ ಗಣೇಶ ಹಿಡಿದು ವಿಘ್ನ ಪರಿಹಾರಕ ಎಲ್ಲರಿಗೂ ಸಂಕಷ್ಟವನ್ನು ಬಯಲು ಮಾಡಿ ಎಲ್ಲರೂ ಸುಖ ಶಾಂತಿ ನೆಮ್ಮದಿ ಇಡಲು ಪೂಜೆಯಲ್ಲಿ ಮೊದಲನೇ ದೇವರು. ಯಾವುದೇ ಒಂದು ಪೂಜೆ ಮಾಡ್ಬೇಕಾದ್ರೆ ಮೊದಲನೇದು ಗಣಪತಿನ ಪೂಜೆ ಮಾಡಿ ಮಾಡ್ತಿದ್ದೆವು. ಅದಕ್ಕೆ ಅವ ಎಲ್ಲ ನಮಗೆ ಆತಂಕಗಳನ್ನು ದೂರ ಮಾಡ್ತಾನೆ, ಒಳ್ಳೆಯ ವಿದ್ಯೆಯನ್ನು ಕೊಡ್ತಾನೆ, ಒಳ್ಳೆಯ ಒಂದು ಮನೆತನದಲ್ಲಿ ಕೂಡ ಸುಖ ಶಾಂತಿ ನೆಮ್ಮದಿಯನ್ನು ನೆಲೆಸಲಿಕ್ಕೆ ಅದು ಕೊಡ್ತಾನೆ ಅಂತ ನಮ್ಮದೆಲ್ಲರದ್ದು ಪೂರ್ತಿ ಭಾವನೆ ಇದ್ದೇ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಮನೆಯಲ್ಲಿ ಅಲ್ಲದೆ ಎಲ್ಲ ಒಂದು ಯುವಕರು ಮತ್ತು ಯುವತಿಯರು ಮತ್ತು ಹಿರಿಯರು ಸಮಾಜದಲ್ಲಿ ಹಿರಿಯರು ಕೂಡ್ಕೊಂಡು ಆಯಾ ಒಂದು ಓಣಿಯಲ್ಲಿ ಪೇಟೆಯಲ್ಲಿ ವಿಶೇಷವಾಗಿ ಬಹಳ ಸೌಂದರ್ಯಯುತವಾಗಿ ಡೆಕೋರೇಷನ್ ಅಂತಾರೆ, ಡೆಕೋರೇಷನ್ ಅಲಂಕಾರ ಅಲಂಕಾರ ಭಾಳ ಚಂದ ಚಂದ ವಿಧ ವಿಧ ವಿಧವಾದ ಒಂದು ಅಲಂಕಾರಗಳನ್ನು ಏರ್ಪಾಟು ಮಾಡಿ ಒಂದು ಪಟ್ಟಣದಲ್ಲಿ, ಹಳ್ಳಿಗಳಲ್ಲಿ ಕೂಡ ಆ ರಸ್ತೆ ಬ ರಸ್ತೆಯಲ್ಲಿ ಮತ್ತು ಓಣಿಗಳಲ್ಲಿ ಕೂಡಿಸೋದು ಉಂಟು. ಆ ಒಂದು ಐದು ದಿವಸ ಅಥವಾ ಏಳು ದಿವಸ, ಹನ್ನೊಂದು ದಿವಸ ಅಂದ್ರೆ ಈ ಒಂದು ದಿನಗಳಲ್ಲಿ ಎಲ್ಲರೂ ಸಂಘಟನೆಯಿಂದ ಎಲ್ಲ ಕುಟುಂಬ ವರ್ಗದವರು ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಮತ್ತು ಎಲ್ಲ ಕೂಡಿಕೊಂಡು ಬಹಳ ಅನ್ಯೋನ್ಯತೆಯಿಂದ ಆ ದಿನಗಳನ್ನು ಎಲ್ಲರೂ ಕಳೀತಾರೆ. ಆವಾಗ ಎಲ್ಲರಲ್ಲಿ ಒಂದು ಪ್ರೇಮ ಒಂದು ಹುಟ್ಟೇ ಹುಟ್ತದೆ. ಎಲ್ಲರೂ ಕೂಡಿ ಬಾಳಬೇಕೆಂಬುದು ಕೂಡ ಆ ಮನುಷ್ಯನಲ್ಲಿ ಬರ್ತದೆ.
ಗಣಪತಿಗೆ ಒಂದು ಮೂರು ನಂಬರ್ ಕೊಟ್ಟಿರ್ತೀವಿ ರೀ. ಅವ್ರ ನಂಬರ್ಗಳನ್ನ ತಗೊಂಡ್ಕೊಂಡು ನೀವು ಅದು ಅದನ್ನ ಮುಟ್ಟಿಸ್ಬೇಕಾಗಿ ನನ್ನ ವಿನಂತಿ. ವಾಟ್ಸಪ್ ನಂಬರ್ ಇರ್ತೈತಿ. ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಗಣಪತಿ ವಿಗ್ರಹಗಳ ಫೋಟೋವನ್ನ ಅದಕ್ಕೆ ಹಾಕಿದ್ರೆ ಅವ್ರು ನಮ್ಗೆ ಅದನ್ನ ಹಿರಿಯರ್ ಇರ್ತಾರೋ ಅದನ್ನ ನೋಡ್ಕೊಂಡು ಕಿಶನ್ ಅವ್ರ ನಿರ್ಧಾರವನ್ನು ಪ್ರಕಟಿಸ್ತಾರೆ. ಏಳು, ಎಂಟು, ಒಂಬತ್ತು, ಒಂಬತ್ತು ಗಂಟೆ, ಒಂಬತ್ತನೇ ತಾರೀಕು ನಾಲ್ಕು ಗಂಟೆವರೆಗೆ ನೀವು ಅದನ್ನ ಫೋಟೋಗಳು ಅಪ್ಲೋಡ್ ಮಾಡ್ಬೋದು ರೀ. ನಾವು ನಂಬರ್ ಕೊಡ್ತೀನಿ ತೊಗೊಳ್ರಿ. ಏಟ್ ಫೋರ್ ತ್ರೀ ಒನ್ ರೀ, eight four three one seven six double five one nine ರೀ. ಇದು ಒಂದು ರೀ. Seven zero one nine double six five seven double three ರೀ. ಎರಡು ಸೆವೆನ್ ಜೀರೋ ಒನ್ ನೈನ್ ರೀ, ಡಬಲ್ ಸಿಕ್ಸ್ ಫೈವ್.